ಆತ್ಮೀಯ ವೀಕ್ಷಕರೇ, ನಮ್ಮೂರ ಸುದ್ದಿಗೆ ಸ್ವಾಗತ. ಅಂತರಾಷ್ಟ್ರೀಯ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನ ಗಳಿಸುವ ಮೂಲಕ ಬಾಗಲಕೋಟೆಯ ಶ್ರಾವಣಿ ಯಾಳಗಿ ವಿದ್ಯಾರ್ಥಿನಿಯು ಉತ್ತಮ ಸಾಧನೆ ಮಾಡಿದ್ದಾಳೆ. ಚಿಕ್ಕ ವಯಸ್ಸಿನಲ್ಲಿಯೇ ಮೂವತ್ತರಿಂದ ನಲವತ್ತು ವಚನಗಳನ್ನು ಹೇಳುವ ಈಕೆ ಐದನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಬನ್ನಿ ಹಾಗಾದರೆ ಈ ಚಿಕ್ಕ ಬಾಲಕಿಯ ದೊಡ್ಡ ಸಾಧನೆಯನ್ನು ಚಿಕ್ಕ ಪರಿಚಯ ಮೂಲಕ ತಿಳಿದುಕೊಳ್ಳೋಣ ನಮ್ಮೂರ ಸುದ್ದಿಯಲ್ಲಿ.
Nammura Suddi YouTube channel ಅವರಿಗೆ ನಾವು ಇವತ್ತು ಶ್ರಾವಣಿ ಯಾಳಗಿ ಅವರ ಮನೆಗೆ ಬಂದಿದ್ದೇವೆ. ಹಾಗಾಗಿ ಇಲ್ಲಿ ವಚನವನ್ನ ಕಂಠಪಾಠದ ಮೂಲಕವಾಗಿ ಸಾಧನೆಯನ್ನು ಮಾಡುವಂತ ಬಹಳ ಚಿಕ್ಕ ವಯಸ್ಸಿನಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿದಂತ ವಿದ್ಯಾರ್ಥಿನಿಯ ಮನೆಗೆ ಆಗಮಿಸಿದ್ದೇವೆ. ಆ
ಶ್ರಾವಣಿ ಎಂ ಯಾಳಗಿ.
ಎಷ್ಟು ವಚನಗಳು ಬರ್ತಾವಮ್ಮ ನಿಂಗೆ?
ಮೂವತ್ತೆರಡು.
ಏನ್ ವಚನಗಳನ್ನ ಹೆಂಗ ಕಂಠಪಾಠ ಮಾಡ್ತೀಯ, ಏನ್ ಮಾಡ್ತೀಯಮ್ಮ?
ಒಬ್ರ ಅಜ್ಜಿ ನನಗೆ ಕಳಿಸ್ಕೊಡ್ತಾರೆ.
ಯಾ ಅಜ್ಜಿ ಕಲಿಸ್ಕೊಡ್ತಾರೆ?
ಗೌರಮ್ಮ ಕಕ್ಕನ ಮೇಲೆ.
ಹಾ ಹಾ. ಎಲ್ಲ ನೀನು ನೆನಪಾಗ್ತಾವ ಹೇಳ್ಬೇಕಾದ್ರೆ?
ಹಾಂ.
ಯಾವ್ಯಾವ ವಚನ ಹೇಳ್ತೀಯಮ್ಮ?
ಎಲ್ಲ ವಚನ ಬಸವಣ್ಣವ್ರದ್ದು ಮತ್ತು ಅಕ್ಕಮಹಾದೇವಿ.
ಏನ್ ಅನಿಸ್ತದೆ ವಚನ ಕಂಠಪಾಠ ಮಾಡುವಾಗ? ಕಷ್ಟ ಅನಿಸ್ತದೆ?
ಖುಷಿ ಆಗುತ್ತೆ.
ಹೇಳ್ರಮ್ಮ ಒಂದು ವಚನ, ಅಕ್ಕಮಹಾದೇವಿ ವಚನ ಹೇಳ್ರಿ.
ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ಅಕ್ಕಿ ಅಡಿಕೆ ಓಲೆ ತೆಂಗಿನಕಾಯ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿ ಪಲ್ಲಗೊರವನು ಭಿಕ್ಷಕ್ಕೆ ಮನೆಗೆ ಬಂದುದು ಕಂಡೆ ನವ್ವ, ಮಿಕ್ಕು ಮೀರಿಯೋ ಹಣನ ಬೆಂಬತ್ತಿ ಕೈ ಬಿಡಿದೆನು, ಚೆನ್ನ ಮಲ್ಲಿಕಾರ್ಜುನನ ಕಂಡು ಕಂದೆರೆದೆನು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ.
ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್.
ಮಕ್ಕಳಿಗೆ ವಚನ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಲು, ನಮ್ಮ ಪರಂಪರೆಯನ್ನು ಮತ್ತು ಸಾಂಸ್ಕೃತಿಕ ಪರಿಚಯ ಬಾಲ್ಯದಲ್ಲಿಯೇ ಆದರೆ ಅದನ್ನು ಮುಂದಿನ ಪೀಳಿಗೆಗೆ ಸಾಗಿಸುವ ನಿಟ್ಟಿನಲ್ಲಿ ಈ ಯಾಳಗಿ ಕುಟುಂಬದ ಪಾಲಕರು ಮಗಳಾದ ಶ್ರಾವಣಿಗೆ ಬಸವಣ್ಣ ಹಾಗೂ ಅಕ್ಕನ ವಚನಗಳನ್ನು ಕಂಠಪಾಠ ಮಾಡಿಸಿದ ಪರಿಣಾಮ ಅವಳು ಆನ್ಲೈನ್ ಅಂತರಾಷ್ಟ್ರೀಯ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಜಿಲ್ಲೆಗೂ ಮತ್ತು ಮನೆಗೂ ಕೀರ್ತಿ ತಂದಿದ್ದಾಳೆ.
ಜ್ಯೋತಿಯ ಬಲದಿಂದ ಸಂಬಂಧದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ನನ್ನ ಹೆಸರು ಶ್ರಾವಣಿ ಎಂ ಯಾಳಗಿ. ನಾನು ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣವರ ವಚನಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವಯ್ಯ ಕೂಡಲ ಸಂಗಮ ದೇವ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಕಾಲಲಿ ಕಟ್ಟಿದ ಗುಂಡು, ಕೊರಳಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು ಮುಳಗಲಿಯದು ಬೆಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸೆ ಕಾಲಾಂತಕನೇ ಕಾಯ ಕೂಡಲ ಸಂಗಯ್ಯ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಕೂಡುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ್ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಿರ್ಪ ಕೂಡಲ ಸಂಗಮ ದೇವ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡರೆ ಕೂಡಲ ಸಂಗಮ ದೇವನು ಒಳಗಿರ್ಪನಯ್ಯ. ಗುರುವಚನವಲ್ಲದೆ ಲಿಂಗವೆಂದೆನಿಸದು, ಗುರುವಚನವಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಲ್ಲದೆ ನೇಮವೆಂದೆನಿಸದು, ತಲೆಯಿಲ್ಲದಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮ ದೇವ. ಮೃತ್ಯುಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಲಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ನ ವಿಷಯಕ್ಕೆ ಎಳೆಸದಂತೆ ಇರಿಸು ಕೂಡಲ ಸಂಗಮ ದೇವ. ನನಗೆ ವಚನ ಕಲಿಸಿಕೊಟ್ಟ ಗುರುಗಳ ಹೆಸರು ಗೌರಮ್ಮ ಕಕ್ಕನ್ಮೇಲಿ.
ನಾನು ಶ್ರಾವಣಿಯವರ ತಾಯಿ. ನಾವು ದಿನಾಲು ಮನೆಯಲ್ಲಿ ವಚನ ಕಲಿ ಅಂತ ಹೇಳ್ತಿದ್ದೆವು. ಅವಳಿಗೂ ಒಂದು ಸ್ವಲ್ಪ ಆಸಕ್ತಿ ಇತ್ತು ವಚನದಲ್ಲಿ. ದಿನಾಲು ಒಂದು ಒಂದು ಅಂತೇಳಿ ಕಲ್ತು ಒಂದು ಮೂವತ್ತೆರಡು ನಲ್ವತ್ತು ವಚನಗಳು ಬರ್ತಾವ ಆಕಿಗೆ. ಅದನ್ನು ನೋಡಿ ನಾವು ಒಂದು ಸ್ಪರ್ಧೆ ಏರ್ಪಡಿಸಿದ್ರು, ಅಂತಾರಾಷ್ಟ್ರೀಯ ವಚನ ಮೇಳ ಅಂಥೇಳಿ. ಅದರಲ್ಲಿ ಭಾಗವಹಿಸಿದ್ಲು. ಸಾವಿರಾರು ಜನ ಭಾಗವಹಿಸಿದ್ರು ಅದ್ರಾಗ. ಅದ್ರಾಗ ಎರಡು ನೂರ ಮೂರು ಜನರಿಗೆ ಆಯ್ಕೆ ಮಾಡಿ ತಕ್ಕೊಂಡ್ರು ಅವರು. ಆ ಎರಡು ನೂರ ಮೂರು ಜನದೊಳಗೆ ಮೂರು ರ್ಯಾಂಕನ್ನು ತೆಗೆದ್ರು ಅವರು. ಅದ್ರೊಳಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳೆ ಅವಳು. ನನಗೂ ಬಹಳ ಖುಷಿ ಆಯ್ತು ನನ್ನ ಮಗಳು ಇದರಲ್ಲಿ ಭಾಗವಹಿಸಿ, ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಎರಡನೇ ದ್ವಿತೀಯ ಸ್ಥಾನ ಪಡೆದದಕ್ಕೆ ನಮಗೂ ಬಹಳ ಖುಷಿ ಆಯ್ತು.
ಇಂಥ ಮಗಳನ್ನ ಪಡಿಬೇಕಾದ್ರೆ ನಾವು ಬಹಳ ಪುಣ್ಯ ಮಾಡಿದ್ದೀವಿ.
ಆಶೀರ್ವಾದದಿಂದ ಮ್ಯಾಲೆ ಬರಲಿ.
ಕಾಲಲಿ ಕಟ್ಟಿದ ಗುಂಡು, ಕೊರಳಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳಗಲಿಯದು ಬೆಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸೆ ಕಾಲಾಂತಕನೇ ಕಾಯ ಕೂಡಲ ಸಂಗಯ್ಯ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ.
ಧನ್ಯವಾದಗಳವ. ನೀನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ವಚನ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿ ನಮ್ಮ ಆ, ಪರಂಪರೆಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದಕ್ಕೆ ನಿನಗೆ ನಾವು ವಚನ ಸಾಹಿತ್ಯದ ಒಂದು ಆಶಯವನ್ನ ಎಲ್ಲರ ಮೂಲಕವಾಗಿ ನಿನಗೆ ಒಂದು ಧನ್ಯವಾದಗಳನ್ನು ಹೇಳ್ತೇವೆ.